ಅಣ್ಣ, ಇವತ್ತು ಎಫ್ ಸಿಕ್ಸ್ಟೀನ್ ಹೊಸ ರೆಸ್ಟೋರೆಂಟ್ ಇದು ಮಾಡಿದೆ ನಿಮ್ಮ ಸ್ನೇಹಿತರದೇ, ಈ ಬಗ್ಗೆ ತಾವು ಏನು ಹೇಳ್ತೀರಿ?
ಸ್ನೇಹಿತರಿಂದ ಸಹೋದರಾದ ಮಂಜುನಾಥ್ ಅವರು ಇವತ್ತು ಏನು ಈ ಪ್ರೆಸಿಡೆನ್ಸಿ ಕಾಲೇಜ್ ಹತ್ರ ಒಂದು ಒಳ್ಳೆ ಹೋಟ್ಲು ಮಾಡಿದ್ದಾರೆ. ಆ, ಈ ಹೋಟ್ಲಲ್ಲಿ ಏನು ಒಂದು ಜೆಟ್ ಪ್ಲೇನ್ ಹೆಸರು ಎಫ್ ಸಿಕ್ಸ್ಟೀನ್ ಅಂತ ಹೇಳಿ, ಅದೇ ಒಂಥರ ಮೂವಿಂಗಲ್ಲಿ ಓಡಬೇಕು. ಆ ಏನು ಜೆಟ್ ಪ್ಲೇನ್ ಇದೆ ಅದು ವರ್ಲ್ಡಲ್ಲೇ ಇರೋದು. ಆ ಥರ ಒಂದೇ ಒಂದು ಹೆಸರಲ್ಲಿ ಆ ಜೆಟ್ ಪ್ಲೇನ್ ಚೆನ್ನಾಗಿ ಓಡಲಿ. ಮಂಜಣ್ಣವ್ರಿಗೆ ನಾವು ಆ, ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀವಿ. ಈ ಥರ ಒಂದು ಅಟ್ಮಾಸ್ಫಿಯರ್ ಹೋಟ್ಲು ನಾವು ಹುಡ್ಕೊಂಡು ಹೋದರೆ M G road, Brigade road ಆ ಕಡೆಗೆ ಹೋಗಬೇಕು. ಅದು ಇಲ್ಲೇ ಸಿಗ್ತದೆ ಅಂತ ಜನಗಳಿಗೆಲ್ಲ ಗೊತ್ತಾಗಲಿ. ಈ ಒಂದು ವಿಶೇಷವಾದ ನೋಡಿ, ಅದು ಅಟ್ಮಾಸ್ಫಿಯರ್ ಜಾಗ ಇದೆ. ಆಮೇಲೆ ಮಕ್ಕಳು ಸೊ ಪ ಆಮೇಲೆ ಸೊ ಏನು ಕುಟುಂಬ ವರ್ಗದವರು ಎಲ್ಲ ಬಂದು ನೋಡ್ಬೋದು. ಒಳ್ಳೆ ಥಿಯೇಟ್ರ್ ಇದೆ ಒಳಗಡೆ, ಒಳ್ಳೆ ಒಂದು ಓಪನ್ ಆಗಿ ಬಾ ಬಾರ್ ಏನು ಇವಾಗ ಬಾರ್ ಓಪನ್ ಮಾಡಿಲ್ಲ ಸದ್ಯಕ್ಕೆ, ಬಾರ್ ಥರ ಕಾಕ್ಟೈಲ್ ಪ ಏನು mocktail bar open ಮಾಡಿದ್ದಾರೆ.
Mocktail,
ಮತ್ತು ಹಟ್ಸ್ ಎಲ್ಲ ಇದೆ. ಆ, ಸದ್ಯದಲ್ಲೇ ಇದು ಒಂದು ಪ್ರೈವೇಟ್ ಥಿಯೇಟ್ರ್ ಇದೆ.
family, private theatre.
ಥಿಯೇಟ್ರ್ ತುಂಬ ಚೆನ್ನಾಗಿದೆ. ಒಳಗಡೆ ನೋಡಿದ್ವಿ, ಒಬ್ಬ ತುಂಬ ಏನು ಸುಸಜ್ಜಿತವಾದ ಆಸನಗಳು ಮತ್ತು ಒಳ್ಳೆ ನುರಿತವಾದ ಭಟ್ರುಗಳು ಬಂದಿದ್ದಾರೆ. ವಿಶೇಷವಾದ ಒಂದು ಲೊಕೇಶನ್ನು ಚೆನ್ನಾಗಿದೆ. ಸಿಟಿಯಿಂದ ಬರೋರಿಗೆ ಒಳ್ಳೆ ಒಂದೇ ರೋಡಲ್ಲಿ ಬಂದು ಹೋಗ್ಬೋದು. ಏರ್ಪೋರ್ಟಿಂದಲೂ ಹತ್ರ ಇದೆ. ನಮಗೆ ನಾವು ನೆಲಮಂಗಲದಿಂದ ಬರೋಕ್ಕೆ ಬರೋ ಒಂದು ಇಪ್ಪತ್ತು ನಿಮಿಷಕ್ಕೆ ನಾವು ಈ ಹೋಟ್ಲಿಗೆ ಬರ್ಬೋದು. ಅಂಥ ಒಳ್ಳೆ ರಸ್ತೆಗಳಿದೆ. ಈ ಒಂದು ಜಾಗನ ಎಲ್ಲ ಅಕ್ಕಪಕ್ಕದವರು, ಹಳ್ಳಿಗಳು ಮತ್ತು ಹೋಟ್ ಏನು ಕಾಲೇಜವರು, ವಿದ್ಯಾರ್ಥಿಗಳು ಯಾರು ಬೇಕಾದ್ರೂ ಬಂದು ಹೋಗ್ಬೋದು. ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಭಗವಂತ ಇದೇ ಥರ ಇನ್ನೂ ದೊಡ್ಡ ಚೆನ್ನಾಗಿ ಮಾಡಲಿ. ಇನ್ನೂ ಎರಡು ಎಕರೆ ಜಾಗ ಇದೆ. ಆ ಜಾಗದಲ್ಲೂ ವಿಶೇಷವಾಗಿ ಇದೇ ಥರ ಒಂದು ಒಳ್ಳೆ ಸೌಲಭ್ಯ ಕೊಟ್ಟರೆ ಇನ್ನೂ ಜನಸಂಖ್ಯೆ ಜಾಸ್ತಿ ಆಗ್ತಾರೆ. ಇದೊಂದು ವಿಶೇಷವಾಗಿದೆ, ಚೆನ್ನಾಗಿರಲಿ, ಚೆನ್ನಾಗಿ ಬೆಳೀಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊತೀವಿ. ದೇ ಮಂಜುನಾಥ ಒಳ್ಳೇದಾಗಲಿ.
Thanks.